ನಮಸ್ತೆ ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ welcome ಮಾಡ್ತಾ ಇವತ್ತು ಬಂಗಡೆ ಫ್ರೈನ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಬಂದ್ಬಿಟ್ಟು ಖಾರ ಪುಡಿ, ಸಾಂಬಾರು ಪುಡಿ, ಉಪ್ಪು, ಅದಕ್ಕೆ ತಕ್ಕಂತೆ ರವೆ ಬೇಕಾಗುತ್ತೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾಗುತ್ತೆ, ಅಷ್ಟೇ ಅಲ್ಲದೆ ಕಾರ್ನ್ಫ್ಲೋರ್ ಕೂಡ ಬೇಕಾಗುತ್ತೆ. ಇದನ್ನು ನಾನು ಕಾರ್ನ್ಫ್ಲೋರು ಮತ್ತು ರವೆ ಇರುತ್ತಲ್ಲ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ತರಿ ತರಿಯಾಗಿ ನೀಟಾಗಿ ಸ್ವಲ್ಪ ಖಾರ ಪುಡಿ ಹಾಕಿಬಿಟ್ಟು ಕಲಿಸ್ಕೊಂಡಿದ್ದೀನಿ ನೀಟಾಗಿ. ಇದೇ ಒಂದು ಪೇಸ್ಟಿಗೆ ನಾವು ಏನು ಮಾಡಬೇಕು ಅಂದರೆ ಪೌಡ್ರಿಗೆ ಹುಣಸೆಹಣ್ಣನ್ನು ಸ್ವಲ್ಪ ನೆನೆ ಇಟ್ಟಿರಬೇಕು. ಆ ಹುಣಸೆಹಣ್ಣಿನ ಪೌಡ್ರನ್ನು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಚೆನ್ನಾಗಿ ಕಲಸಿ ಒಂದು 5ರಿಂದ 10 ನಿಮಿಷಗಳ ಕಾಲ ನೆನೆ ಇಡಬೇಕು. ಅಂದರೆ ಅದರಲ್ಲಿ ಉಪ್ಪಿನ ಅಂಶ, ಹುಳಿ ಅಂಶ ಎಲ್ಲ ಜೋಡಣೆ ಆಗಬೇಕಲ್ವ, ಹಾಗಾಗಿ ಅದನ್ನು ನೀಟಾಗಿ ಕಲಸ್ಬಿಟ್ಟು ಇಡಬೇಕು. ನೋಡ್ತಾ ಇದ್ದೀರಲ್ವಾ, ಈ ರೀತಿ ನೀಟಾಗಿ ಕಲಿಸ್ಬೇಕು. ಯಾಕಂದರೆ ತರಿತರಿಯಾಗಿ ಬರಬೇಕು. ಅದರಲ್ಲಿ ಕಾರ್ನ್ಫ್ಲೋರ್ ಇದೆ, ರವೆ ಇದೆ, ಸ್ವಲ್ಪ ಖಾರ ಪುಡಿ ಇದೆ, ಸ್ವಲ್ಪ ಉಪ್ಪಿದೆ, ಹುಳಿ ಇದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ. ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಸಾಂಬಾರು ಪುಡಿ ಸಹ ಇದೆ ಇದರಲ್ಲಿ. ನೀಟಾಗಿ ಸಾಂಬಾರು ಅಂದರೆ ಗರಂ ಮಸಾಲ ಹಾಕಿದರೆ ಸ್ವಲ್ಪ ಫ್ಲೇವರಿಗೆ ಚೆನ್ನಾಗಿ ಕೊಡುತ್ತೆ ಅಂತ ಸ್ವಲ್ಪ ಗಟ್ಟಿಯಾಗಿ ಇಟ್ಕೋಬೇಕು. ಯಾಕಂದರೆ ಅತೀ ನೀರು ನೀರಾದರೆ ಸರಿ ಅನಿಸಲ್ಲ. ಹಾಗಾಗಿ ನೋಡಿ, ತುಂಬ ಗಟ್ಟಿ ಅಂದರೆ ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ತೆಳು ಅಂದರೆ ತುಂಬ ತೆಳುವು ಆಗಬಾರ್ದು. ಅಷ್ಟು ನೀಟಾಗಿ ಕಲಿಸ್ಕೊಂಡ್ರೆ, ಯಾಕಂದರೆ ಅದು ಮೀನಿಗೆ ಅಂಟ್ಕೋಬೇಕು. ಮೀನಿಗೆ ಅಂಟ್ಕೊಂಡಾಗ ಸ್ಟಿಪ್ಪಾದರೆ ಮಾತ್ರ ಮೀನು ಫ್ರೈ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಆ ಮೀನಿಗೆ ಅಡ್ಡಡ್ಡ ಕಟ್ ಮಾಡಿದರೆ ಅದರಿಂದ ಏನಪ್ಪ ಅಂದರೆ ನಾವು ಹಾಕುವಂಥ ಮಸಾಲೆ ಒಳಗೆಲ್ಲ ಹೋಗುತ್ತೆ ಅಂತ ನೀಟಾಗಿ ಹಾಕಬೇಕು. ಕೆಲವೊಬ್ರು ಏನು ಮಾಡಿಬಿಡ್ತಾರೆ, ಮೇಲ್ಮೇಲೆಲ್ಲ ಹಾಕಿಬಿಟ್ಟು ಒಳಗಡೆ ಹಸಿ ಹಸಿದಂಗೆ ಬಿಟ್ಬಿಡ್ತಾರೆ. ಆ ರೀತಿ ಮಾಡಬಾರ್ದು. ನೀಟಾಗಿ ಬೇಯಬೇಕು ಅಂದರೆ ಈ ರೀತಿಯಾಗಿ 2ರಿಂದ 3 ಗೆರೆನ ಅಂದರೆ ಕಟ್ಟನ್ನು ಮಾಡಿರಬೇಕು. ಫುಲ್ ಕಟ್ಟಲ್ಲ, ಸ್ವಲ್ಪ ಕಟ್ಟನ್ನು ಮಾಡಿರಬೇಕು. ಈ ರೀತಿಯಾಗಿ ಚೆನ್ನಾಗಿ ನಾವು ಎಲ್ಲ ಫಿಶನ್ನು ಈ ರೀತಿಯಾಗಿ ಮಾಡಿಬಿಟ್ಟು ಒಂದು ಸುಮಾರು ಒಂದು ಅರ್ಧ ಗಂಟೆ ಕಾಲ ನೆನೆ ಇಡಬೇಕು. ಯಾಕಂದರೆ ಅದರಲ್ಲಿ ಉಪ್ಪು ಹುಳಿ ಎಲ್ಲ ಮಿಕ್ಸ್ ಆಗಬೇಕು. ಆ ಮೀನಿಗೆ ಫ್ಲೇವರ್ ಬರಬೇಕು, ಚೆನ್ನಾಗಿ ಅನ್ನಿಸ್ಬೇಕು ಅಂದರೆ ಅರ್ಜೆಂಟ್ ಅರ್ಜೆಂಟಲ್ಲಿ ಯಾವುದೂ ಮಾಡಬಾರ್ದು. ಹಾಗಾಗಿ ಇದನ್ನು ಪೇಸ್ಟೆಲ್ಲ ಹಾಕಿಬಿಟ್ಟು ನೀಟಾಗಿ ಒಂದು ಅರ್ಧ ಗಂಟೆಗಳ ಕಾಲ ನೆನೆ ಇಡಬೇಕು ಅಂತ ಗೊತ್ತಾ, ಆ ರೀತಿಯಾಗಿ ನೆನೆ ಇಡಬೇಕು. ನೋಡಿ, ಈ ರೀತಿ ಫಿಶನ್ನ ನಾವು ಈ ರೀತಿ ಹಚ್ಕೊಂಡು ನೆನೆಯನ್ನು ಇಟ್ಟಿದ್ದೀವಿ. ಅಷ್ಟೂ ಸಹ ಮಾಡಬೇಕಾಗುತ್ತೆ. ಅದು ಒಂದು ಅರ್ಧ ಗಂಟೆ ಆದ ನಂತರ ನಾನು ಹಂಚನ್ನು ಇಟ್ಟಿದ್ದೀನಿ, ಬಾಣಲೆ ಇಟ್ಟಿಲ್ಲ, ಹಂಚನ್ನು ಇಟ್ಟಿದ್ದೀನಿ. ಅದಕ್ಕೆ ಒಲೆನೇ ಇಟ್ಕೊಂಡಿದ್ದೀನಿ, ಗ್ಯಾಸ್ ಇದ್ದರೂ ಕೂಡ, ಯಾಕಂದರೆ ಒಲೆ ಮೇಲೆ ಮಾಡಿದ್ದು ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಹಾಕಿಬಿಟ್ಟು ಎರಡೆರಡೆ ಆದ್ರೂ ಸಹ ನೀಟಾಗಿ ಬೇಯಬೇಕಲ್ವ, ಹಾಗಾಗಿ ನಮ್ಮ ಹಳ್ಳಿ ಸ್ಟೈಲು ಫಿಶ್ಶು ಈ ರೀತಿಯಾಗಿ ನಾನು ಫ್ರೈ ಮಾಡ್ತೀನಿ. ನೀವು ಯಾವ ರೀತಿ ಮಾಡ್ತೀರಾ ಕಮೆಂಟನ್ನು ಮಾಡಿರಿ. ನಾನು ಮಾತ್ರ ವೀಕ್ಲಿ ಮಾತ್ರ ಫಿಶ್ನ ಬೇಕೇ ಬೇಕು. ಯಾಕಂದರೆ ಮಕ್ಳಿಗೆ ಏನಾಗುತ್ತೆ ಅಂದರೆ, ಈ ಫಿಶಲ್ಲಿರುವಂಥ ಅಂಶ ಆಗಿರ್ಬೋದು, ಕಣ್ಣಿಗೆ ತುಂಬಾ ಒಳ್ಳೆಯದು, ಬುದ್ಧಿಶಕ್ತಿಗೆ ತುಂಬಾ ಒಳ್ಳೆಯದು ಅಂತಾರೆ. ಹಾಗಾಗಿ ತಿನ್ನುವಂಥ, ತಿನ್ನಲಿದ್ದವ್ರು ಬೇಡ, ತಿನ್ನುವಂಥವ್ರು ವಾರಕ್ಕೊಮ್ಮೆ ಆದ್ರೂ ಈ ಟೈಮಲ್ಲಿ, ಯಾಕಂದರೆ ಬಂಗಡೆ ಬರೋದೇ ಕಷ್ಟ, ವರ್ಷಗಟ್ಟಲೆ ಇರಲ್ಲ ಅದು, 3 ಮಂತ್ ಇರುತ್ತೆ. ಆ ಟೈಮಲ್ಲಿ ಮಾಡಿ ಮಾಡಿ ಮಕ್ಕಳಿಗೆ ಕೊಟ್ಟರೆ ಬುದ್ಧಿನೂ ಸಹ ಚುರುಕಾಗುತ್ತೆ, ಅವ್ರಿಗೂ ಸಹ ಸಂತೋಷ ಆಗುತ್ತೆ. ಇದೇ ರೀತಿಯ ವಿಡಿಯೋಗಳಿಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೋಡಿದ ಎಲ್ಲರಿಗೂ ಧನ್ಯವಾದಗಳು.